ಈ ದಿನ ಸ್ವರ್ಗವು ನೋಡ, ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ. ಮತ್ತಲ್ಲಿ ಕುಣಿಯೋಣ ಬಾರೋ ಮಗ, ಚಿಂತೆಲಿ ಕಳೆದೋದ್ರೆ ದೊಡ್ಡ ರೋಗ. ಹೇ ಮದವು ಏರಿದ ಗುಂಗಲ್ಲಿ ತೇಲಿ ಕುಣಿಯೋಣ, ಮನವು ಬಯಸಿದ ಈ ರಾತ್ರಿ ಜಾಲಿ ಮಾಡೋಣ.
ಮತ್ತು ಭರಿಸುವ ಮದ್ಯಪಾನ, ಮುತ್ತು ಸಿಕ್ಕರೆ ಕಾಮಬಾಣ.
ನೆತ್ತಿಗೇರಿದೆ ಈ ದಿನ ನಿಶೆಯು, ನೆತ್ತಿಗೇರಿದೆ ಈ ದಿನ ನಿಶೆಯು.
ದುನಿಯ ನಮ್ಮದೆ ಬಾ ಮಗ ದಿನವೋ.
ಮತ್ತಲ್ಲಿ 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 ಕುಣಿಯೋಣ ಬಾರೋ ಮಗ, ಚಿಂತೆಲಿ ಕಳೆದೋದ್ರೆ ದೊಡ್ಡ ರೋಗ. ಸಿಕ್ಕಾಗ ಅನುಭವಿಸಬೇಕು ಮಗ, ಸತ್ತಾಗ ಆರಡಿಯ ಖಾಯಂ ಜಾಗ. ಹೇ ಕನಸು ಕಾಣಲು ತಪ್ಪಲ್ಲ, ಹೊಡೆಯೋ ನೀ ಗೋಲಿ, ಬರವು ಕೆಟ್ಟಿರೋ ನಾಳಿಗೆಗೆ ಚಟವು ಮಾಮೂಲಿ.
ಯಾರೇ ಬಂದರು ಅಂಜಿಕೆ ಇಲ್ಲ, ನೀತಿ ಪಾಠದ ನಂಬಿಕೆ ಇಲ್ಲ.
ಪ್ರಳಯವಾಗಲಿ ಈ ಕ್ಷಣದಲ್ಲಿ, ಪ್ರಳಯವಾಗಲಿ ಈ ಕ್ಷಣದಲ್ಲಿ.
ಎಣ್ಣೆ ಬಾಟಲಿ ಇದೆ ಕೈಯಲ್ಲಿ.
ಮತ್ತಲ್ಲಿ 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 ಕುಣಿಯೋಣ ಬಾರೋ ಮಗ, ಚಿಂತೆಲಿ ಕಳೆದೋದ್ರೆ ದೊಡ್ಡ ರೋಗ.
ಸಿಕ್ಕಾಗ ಅನುಭವಿಸಬೇಕು ಮಗ, ಸತ್ತಾಗ ಆರಡಿಯ.
ಕಾಯಂ ಜಾಗ.
ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ. ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ.
I like it. I don't like it. ನನ್ನ ಕ್ಯಾರೆಕ್ಟರ್ ಇದೆಯಲ್ಲ, ನಿಮಗೆ ಗೊತ್ತಾಗತ್ತಲ್ಲ, ನನ್ನ ಕ್ಯಾರೆಕ್ಟರ್ ಇದೆಯಲ್ಲ ಒಂಥರನೇ ಡಿಫ್ರೆಂಟ್. ಲಕ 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 ಲಕ.
ಉತ್ತಿಷ್ಠ ನರಸಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ. ಉತ್ತಿಷ್ಠೋತ್ತಿಷ್ಠ ಗೋವಿಂದ ಉತ್ತಿಷ್ಠ ಗರುಡಧ್ವಜ ಉತ್ತಿಷ್ಠ ಕಮಲಾಕಾಂತ ತ್ರೈಲೋಕ್ಯಂ ಮಂಗಳಂ ಕುರು. ಕೌಸಲ್ಯಾ ಸುಪ್ರಜಾ ರಾಮ ಪೂರ್ವಾ
ಶರಣಂ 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 ದೇವಿ ಕೃಪಾಕರಿ ಪಾಲಿಸು ಎನವರತ ದೇವಿ ವರಗೌರಿ ಪಾಲಿಸು ಎನವರತ ದೇವಿ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರಿ ಶರಣಂ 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 ದೇವಿ ಕೃಪಾಕರಿ, ಪಾಲಿಸು ಎನವರತ ದೇವಿ ವರಗೌರಿ, ಪಾಲಿಸು ಎನವರತ ದೇವಿ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರಿ. ನಿನ್ನಯ ಪೂಜೆಗೆ ನಾ ಮಲ್ಲಿಗೆ ತಂದಿರುವೆ, ನನ್ನಯ ಬಾಳಲ್ಲಿ ನೀ ಬೆಳಕಾಗಿ ಬಾರಮ್ಮ. ನಿನ್ನಯ ಪೂಜೆಗೆ ನಾ ಮಲ್ಲಿಗೆ ತಂದಿರುವೆ, ನನ್ನಯ ಬಾಳಲ್ಲಿ ನೀ ಬೆಳಕಾಗಿ ಬಾರಮ್ಮ. ಪಾಲಿಸು ಎನವರತ ದೇವಿ ವರಗೌರಿ, ಪಾಲಿಸು ಎನವರತ ದೇವಿ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರಿ. ಬಡವರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ, ನನ್ನಯ ಬಾಳಲ್ಲಿ ನೀ ಬೆಳಕನ್ನು ನೀಡಮ್ಮ. ಬಡವರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ, ನನ್ನಯ ಬಾಳಲ್ಲಿ ನೀ ಬೆಳಕನ್ನು ನೀಡಮ್ಮ. ಪಾಲಿಸು ಎನವರತ ದೇವಿ ವರಗೌರಿ, ಪಾಲಿಸು ಎನವರತ ದೇವಿ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಮಯಿ ಪಾಲಿಸು ಎನವರತ ದೇವಿ ವರಗೌರಿ, ಪಾಲಿಸು ಎನವರತ ದೇವಿ ಶ್ರೀ ಗೌರಿ. ಅಮ್ಮ ತಾಯಿ, ಜಗದೊಡೆ ದುಷ್ಟರು ಸಂಹರಿಸಿ ಪುಂಡರ ಗಂಡೆನಿಸಿಕೊಂಡಿದ್ದೆ. ಚಂಡಿ ಚಾಮುಂಡಿ ಅವತಾರ ತಾಳಿ ದುಷ್ಟರನ್ನು ಸಂಹರಿಸಿ ಶಿಷ್ಟರನ್ನು ಪರಿಪಾಲಿಸು ತಾಯಿ, ಪರಿಪಾಲಿಸು. ನನ್ನ ಗಂಡ, ನನ್ನ ತಮ್ಮ, ನನ್ನ ಮೈದ್ನಿಗೆ ಯಾವುದೇ ರೀತಿ ತೊಂದರೆ ಕೊಡಬಾರ್ದಂತ ನಾನು ನಿನ್ನಲ್ಲಿ ಸೆರಗೊಡ್ಡಿ ಬೇಡಿಕೊಳ್ಳುವೆನು ತಾಯಿ, ಸೆರಗೊಡ್ಡಿ ಬೇಡಿಕೊಳ್ಳುವೆನು.
ಏನೇ ಜ್ಯೋತಿ, ಆ ದುರ್ಗಾದೇವಿ ಪೂಜೆ ಮುಗೀತೆ?
ಮುಗೀತು. ಬನ್ನಿ ಸ್ವಾಮಿ, ನಿಮ್ಮ ದಾರಿಯನ್ನೇ ಕಾಯ್ತಾ ಇದೆ. ಬನ್ನಿ, ಆ ದೇವರಿಗೆ ನಮಸ್ಕಾರ ಮಾಡಿ ಪ್ರಸಾದ ತೆಗೆದುಕೊಳ್ಳಿ ಬನ್ನಿ.
ಆಯ್ತು ಜ್ಯೋತಿ. ಜ್ಯೋತಿ, ನಿನ್ನ ತಮ್ಮನಾದ ಅಶೋಕನ ವಿದ್ಯಾಭ್ಯಾಸ ಹಾಗೂ ನಿನ್ನ ಮೈದುನಾದ ಭಾರ್ಗವನ ಸುಖ ಸಂತೋಷಕ್ಕಾಗಿ ಹಗಲಿರುಳು ಆ ದೇವಿಯಲ್ಲಿ ಬೇಡಿಕೊಳ್ಳುತ್ತಿರುವ ನಿನ್ನಂತ ಹೆಂಡತಿ ಈ ಚನ್ನಬಸವನ ಸತಿಯಾದದ್ದು ನನ್ನ ಪೂರ್ವ ಜನ್ಮದ ಪುಣ್ಯ ಜ್ಯೋತಿ, ಪುಣ್ಯ.
ಇಲ್ಲ ರೀ, ನಿಮ್ಮಂಥ ಧರ್ಮವಂತ ನೀತಿವಂತ ಗಂಡನ್ನು ಪಡೆದಿದ್ದು ನನ್ನ 7 ಜನ್ಮ ಸಾರ್ಥಕ ಆಯಿತು ರೀ. ಅದು ಅಲ್ಲದೆ ಭಾರ್ಗನಂತ ಮೈದನಿಗೆ ನಾನು ಅತ್ತೆಯಾಗಿ ಬಂದಿದ್ದು ನನ್ನ ಭಾಗ್ಯಶಾಲೆ ರೀ, ನನ್ನ ಭಾಗ್ಯಶಾಲೆ.
ಜ್ಯೋತಿ, ನೀನಾಡಿದ ಒಂದೊಂದು ನುಡಿ ಮುತ್ತುಗಳನ್ನು ಕೇಳಿ ಬಂಗಾರದ ಹೊಗೆಯಂತೆ ಹೊರಹೊಮ್ಮುತ್ತದೆ ಈ ರೈತ ಚನ್ನಬಸವನ ಸಂತೋಷ. ಅಷ್ಟೇ ಅಲ್ಲ ಜ್ಯೋತಿ, ಈ ಚನ್ನಬಸವನ ಗೌರವದ ಗೋಪುರಕ್ಕೆ ಜ್ಯೋತಿ ನೀನು ಬಂಗಾರದ ಕಳಸ ಜ್ಯೋತಿ, ಬಂಗಾರದ ಕಳಸ.
ಹಾಗಾದ್ರೆ ಅಷ್ಟೇ ರೀ, ಹೆಣ್ಣು ಹುಟ್ಟಿದ್ರೆ ಗಂಡನ ಮನೆಗೂ ಕೊಟ್ಟ ಮನೆಗೂ ಸೌಭಾಗ್ಯದ ಲಕ್ಷ್ಮಿಯಾಗಿ ಬಾಳಬೇಕು. ಅದು ಅಲ್ಲದೆ ನನ್ನ ತಂದೆ ತಾಯಿ ತೀರಿಕೊಂಡಾಗ ನನ್ನ ಮನದಲ್ಲಿ ಹೇಳಿದ ಮಾತು ಹಾಗೆ ನನ್ನ ಮನದಲ್ಲಿ ಅಚ್ಚ ಹಸಿರು ಉಳಿದು ಬಿಟ್ಟಿದ್ದಾರೆ.
ಜ್ಯೋತಿ, ಇಂದಿಗೂ ಜ್ಯೋತಿ ನೀನೆಷ್ಟೇ ಬುದ್ಧಿವಂತಿಕೆ ಕಣಿ, ನೀನಾಡಿದ ಮಾತುಗಳನ್ನು ಕೇಳಿದ ಗಳಿಗೆ ಗಳಿಗೆಗೂ ಕೂಡ ಸಮುದ್ರದ ಅಲೆಗಳಂತೆ ಉಕ್ಕಿ ಹೊರಹೊಮ್ಮುತ್ತದೆ ಈ ನಿನ್ನ ಗಂಡ ಚನ್ನ ಬಸವನ ಸಂತೋಷ. ಇಂಥ ಸಂತೋಷದ ಸನ್ನಿವೇಶದಲ್ಲಿ ಈ ನಿನ್ನ ನುಡಿ ಕೇಳಲು ನನ್ನ ತಂದೆ ತಾಯಿಗಳಿದ್ದಿದ್ದರೆ ಅದು ಎಷ್ಟು ಆನಂದ ಪಡುತ್ತಿದ್ದರು ಏನೋ ಜ್ಯೋತಿ, ಏನು.
ನೋಡಿ, ತಂದೆ ತಾಯಿ ತೀರಿಕೊಂಡಿದ್ರಿ ಏನಾಯ್ತ್ರಿ? ತಂದೆ ತಾಯಿ ಅಂತ ಪ್ರೀತಿ ವಾತ್ಸಲ್ಯ ತೋರಿಸುವಾಗ ನೀವಿರುವಾಗ ನನಗೆ ಇನ್ನೇ ಚಿಂತೆ ಇದ್ರಿ ರೀ. ನೋಡಿ, ಹಾಗೆಲ್ಲ ಅನ್ನಬೇಡಿ. ಆ ರೀತಿನ ನೀವು ಮಾತಾಡಿದ್ರೆ ನನ್ನ ಮನಸ್ಸು ತುಂಬ ನೊಂದುಕೊಳ್ಳುತ್ತದೆ ರೀ. ಆವತ್ತು ನನ್ನ ತಂದೆ ತಾಯಿ ತೀರಿಕೊಳ್ಳುವಾಗ ಹೇಳಿದ ಮಾತು ನನ್ನ ಮನದಲ್ಲಿ ಒಂದೊಂದು ನುಡಿಮುತ್ತು ಹಾಗೆ ಉಳಿದು ಬಿಟ್ಟಿದವ್ರಿ, ಹಾಗೆ ಉಳಿದು ಬಿಟ್ಟಿದವ್ರಿ.
ಜ್ಯೋತಿ, ಇಂದಿಗೂ ಹೆಣ್ಣು ಮಕ್ಕಳಿಗೂ ಹಾಗೂ ಹೊಸದಾಗಿ ಗಂಡನ ಮನೆ ಸೇರಲು ಬರುತ್ತಿರುವ ಆ ನಿನ್ನಂತ ಹೆಣ್ಣು ಮಕ್ಕಳಿಗೆ ಏನೆಂದು ಬುದ್ಧಿ ಮಾತು ಹೇಳುತ್ತಿದ್ದರು ಜ್ಯೋತಿ ಆ ನಿಮ್ಮ ತಾಯಿ?
ನೋಡಿ, ಆ ನಿಮ್ಮ ಕನಸು ನನಸಾಗ್ಲಿ ಅಂತ ನಾನಾದ್ರೂ ದೇವರಲ್ಲಿ ಬೇಡಿಕೊಳ್ಳುತ್ತೇನೆ ರೀ, ಬೇಡಿಕೊಳ್ಳುತ್ತೇನೆ.
ನೋಡು ಜ್ಯೋತಿ, ಈ ವರ್ಷ ಎಷ್ಟೇ ಕಷ್ಟ ಬಂದರೂ ಕೂಡ ಸಹಿಸಿಕೊಂಡು ನಿನ್ನ ತಮ್ಮನಾದ ಅಶೋಕನ ವಿದ್ಯಾಭ್ಯಾಸ ಮುಂದುವರಿಸಿ ದಿನಾಲು ಕುಸ್ತಿ ಕಬಡ್ಡಿ ಕುಣಿತವೆಂದು ಹೆಣ್ಣು ಕುರಿ ಹಾಲು ಕುಡಿದು ಗಂಡುಗಲಿ ಎನಿಸಿಕೊಂಡಿರುವ ನನ್ನ ತಮ್ಮ ಭಾರ್ಗವನಿಗೆ ಒಬ್ಬಳು ಒಳ್ಳೆಯ ಸತಿ ಸಿಕ್ಕು ಅವನ ತಲೆಯ ಮೇಲೆ ನಾಲ್ಕು ಅಕ್ಷತೆ ಹಾಕಿಬಿಟ್ಟರೆ ನಮ್ಮ ಪ್ರತಿಜ್ಞೆ ಪೂರ್ತಿಯಾಗುತ್ತದೆ ಜ್ಯೋತಿ, ನಮ್ಮ ಪ್ರತಿಜ್ಞೆ ಪೂರ್ತಿಯಾಗುತ್ತದೆ.
ನೋಡಿ ರೀ, ನೋಡಿ, ಆ ನಿಮ್ಮ ಆಶೆ ಗೋಪುರ ಇಷ್ಟೊಂದು ನೀವು ಕನಸು ಕಂಡುಕೊಂಡಿದ್ರಲ್ಲ, ಯಾವತ್ತು ಆ ಕನಸು ನನಸಾಗಲಿ ಅಂತ ನಾನಾದ್ರೂ ಆ ದೇವರಲ್ಲಿ ಭಕ್ತಿಯಿಂದ ಮತ್ತೊಮ್ಮೆ ಸೆರಗೊಡ್ಡಿ ಬೇಡಿಕೊಳ್ಳುವರೆ.
ಜ್ಯೋತಿ, ಗಂಡನೇ ದೇವರೆಂದು ನಿತ್ಯ ಪತಿ ಪಾದ ಪೂಜೆ ಮಾಡಿ ಹೆಣ್ಣು ಮಕ್ಕಳಿಗೆ ದಾರಿ ದೀಪವಾದ ನೀನು ನಿಜವಾಗಲೂ ಈ ನನ್ನ ಮನೆಯ ಗೃಹಲಕ್ಷ್ಮಿ ಕಣೆ, ನೀನು ಗೃಹಲಕ್ಷ್ಮಿ.
ಹಾ ಹಾ, ಸಾಕು ಸಾಕು. ನೋಡಿ, ತಮ್ಮ ಮೈದ್ನ ಬರುವ ಸಮಯ ಆಯ್ತು. ಅವರು ಬಂದ ನಂತರ ಎಲ್ಲರೂ ಸೇರಿ ಊಟ ಮಾಡೋಣ ಬನ್ನಿ. ಕೈಕಾಲು ಮುಖ ತೊಳೆದುಕೊಂಡು ಊಟ ಮಾಡೋಣ.
ನಿಲ್ಲೇ ನನ್ನ ನಲ್ಲಿ, ಊಟ ಆಮೇಲೆ ಮಾಡೋಣ. ಈಗ ಟಿಫಿನ್ ಕೊಟ್ಟು ನನ್ನ ಮನಸ್ಸನ್ನು ಶಾಂತಗೊಳಿಸಬಾರದೆ ನನ್ನ ಬಂಗಾರಿ.
ಅಬ್ಬಬ್ಬಬ್ಬ, ಹೊಲದಲ್ಲಿ ಕೆಲಸ ಮಾಡಿ ಎಷ್ಟೊಂದು ಆಯಾಸಾಗಿ ಬಂದು ಬೆವರು ಸುರಿಸುತ್ತಾ ನಿಂತಿದ್ರ, ಮತ್ತು ನಿಮಗೆ ಈಗ ಹಾಡಿನ ಚಿಂತೆನಾ? ಆಯ್ತು ನನ್ನ ಒಡೆಯ, ನೀನ್ ಹೇಳ್ದಂತೆಯೇ ಆಗಲಿ, ಆಯ್ತಾ?
ಆಯ್ತು ಜ್ಯೋತಿ.
ನನಗಾಗಿ ನಿನಗಾಗಿ ನಾ ಕೊನೆವರೆಗೂ ಬದುಕಬೇಕು. ನನ್ನೊಲವೇ ನೀ ಬಾರೆ, ನನ್ನ ಚೆಲುವೆ ಬಳಿ ಬಾರೆ, ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ. ಓ ಗೆಳತಿ ನನ್ನ ಒಡತಿ, ಓ ಗೆಳತಿ ನನ್ನ ಒಡತಿ, ನನ್ನ ಬಾಳಿಗೆ ಬೆಳಕಾದಿನಿ, ನನ್ನ ಉಸಿರಲಿ ಉಸಿರಾದಿನಿ, ನೀನು ನೀನು.
Hi, sweetie. I love you.
ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ. ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ, ನೀ ಬಾರೆ ನನ್ನ ಸನಿಹಕ್ಕೆ. ನನ್ನೊಲವೇ ನೀ ಬಾ, ನನ್ನ ಚೆಲುವೆ ಬಳಿ ಬಾ, ಬಳಿ ಬಂದು ಸಿಹಿ ಮುತ್ತು ನೀನು.
ಮೇಡಮ್.
ಸಿಹಿ ಮುತ್ತಿನ ಕಾಣಿಕೆ, ನೀ ಬಾರೆ ನನ್ನ ಸನಿಹಕ್ಕೆ. ಸಿಹಿ ಮುತ್ತಿನ ಕಾಣಿಕೆ, ನೀ ಬಾರೆ ನನ್ನ ಸನಿಹಕ್ಕೆ. ಲಾ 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 ಲಾ.
ಹಾ ಜ್ಯೋತಿ, ನೀನು ಅಡಿಗೆ ಮಾಡು, ನಾನು ಎತ್ತುಗಳನ್ನು ಹೊಲಕ್ಕೆ ಹೋಗಿ ಕಟ್ಟಿ ಬರುತ್ತೇನೆ.
ಆಯ್ತು ರೀ, ಬೇಗನೆ ಹೋಗಿ ಬನ್ನಿ.
ಆಯ್ತು ಜ್ಯೋತಿ, ಮನೆ ಕಡೆ ಹುಷಾರು.
ಸರಿ ರೀ.